ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಈ ದೇಶ ಇದೆಯಲ್ಲ, ಇದು ಇದು ಮ್ಯಾಪ್ ನೋಡಿ, ಭೂಪಟ ನೋಡಿ. ಇದು ಹುಟ್ಟಕ್ಕೆ ಕನಿಷ್ಠ ಮೂರು ಸಾವಿರ ಭಾರತೀಯ ಸೈನಿಕರ ಬಲಿಯಾಗಿದೆ. ಈ ದೇಶ ಹುಟ್ಟಕ್ಕೆ ಕಳೆದ ಐವತ್ತು ವರ್ಷಗಳಿಂದ ಈ ದೇಶಕ್ಕೆ ಭಾರತ ಹಾಲು ಹಾಕಿ ಸಾಕ್ತಾ ಬಂತು. ಆದ್ರೀಗ ಇದೇ ದೇಶ ಗೆದ್ದು ಹಾವಾಗಿ ಕಡಿಯಕ್ಕೆ ಬರ್ತಾ ಇದೆ. ಅಲ್ಲಿನ ಅಲ್ಪಸಂಖ್ಯಾತರ ಮೇಲಿನ ದಾಳಿ ವಿಚಾರವಾಗಿ ಭಾರತ ಖಂಡನೆ ವ್ಯಕ್ತಪಡಿಸ್ತಾ ಇದ್ದಾಗ ಮೂಲಭೂತವಾದಿ ಬಾಂಗ್ಲಾ ಭಾರತದ ವಿರುದ್ಧ ಕಿಡಿಕಾರಿದೆ. ಭಾರತವನ್ನು ಡಬಲ್ ಸ್ಟ್ಯಾಂಡರ್ಡ್ ಕಂಟ್ರಿ, ಅಂದರೆ ದ್ವಿಮುಖ ಧೋರಣೆಯ ರಾಷ್ಟ್ರ ಅಂತ ಕರೆದಿದೆ. ಅಲ್ಲಿನ ಸೋ ಕಾಲ್ಡ್ ಮಧ್ಯಂತರ ಸರ್ಕಾರದ ಸೋ ಕಾಲ್ಡ್ ಕಾನೂನು ಸಚಿವ ಆಸಿಫ್ ನಜ್ರುಲ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರತದಲ್ಲೇ ಅಲ್ಪಸಂಖ್ಯಾತ ಮುಸ್ಲಿಮರ ಮೇಲೆ ಕ್ರೂರವಾಗಿ ದೌರ್ಜನ್ಯಗಳಾಗ್ತಾ ಇವೆ. ಇದರ ಬಗ್ಗೆ ಅವರಿಗೆ ಯಾವುದೇ ಪಶ್ಚಾತ್ತಾಪ ಆಗಲಿ, ಮುಜುಗರ ಆಗಲಿ, ನಾಚಿಕೆ ಅಥವಾ ಎಂಬರಸ್ಮೆಂಟ್ ಅಥವಾ ಯಾವುದೇ ರೀತಿ ಮುಜುಗರ ಇವರಿಗಿಲ್ಲ. ಆದರೆ ಅನಗತ್ಯವಾಗಿ ನಮ್ಮ ದೇಶದ ಬಗ್ಗೆ ಕಾಳಜಿ ತೋರಿಸ್ತಾ ಇದ್ದಾರೆ. ಭಾರತದ್ದು ಅಲ್ಪಸಂಖ್ಯಾತರ ರಕ್ಷಣೆ ವಿಚಾರದಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ಅಂತ ಹೇಳಿದ್ದಾರೆ. ಇದು ಖಂಡನೀಯ ಮತ್ತು ಒಪ್ಪಿಕೊಳ್ಳೋಕೆ ಆಗಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕಳೆದ Sheikh Hasina ರ ಅವಾಮಿ ಲೀಗ್ ಸರ್ಕಾರಕ್ಕೆ ಹೋಲಿಕೆ ಮಾಡಿದ್ರೆ ನಮ್ಮ ಸರ್ಕಾರ ಅಲ್ಪಸಂಖ್ಯಾತರಿಗೆ ಒಳ್ಳೆ ಪ್ರೊಟೆಕ್ಷನ್ ಕೊಡ್ತಾ ಇದೆ, ನಾವು ಚೆನ್ನಾಗಿ ನೋಡ್ಕೋತಿದ್ದೀವಿ ಅಂತ ತಮ್ಮ ಬೆನ್ನನ್ನು ತಾವೇ ತಡ್ಕೊಂಡಿದ್ದಾರೆ. ಅತ್ತ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ Muhammad Yunus ಕೂಡ ಭಾರತ ವಿರೋಧಿ ಹೇಳಿಕೆ ಕೊಟ್ಟಿದ್ದಾರೆ. ಬಾಂಗ್ಲಾದ ಬೆಳವಣಿಗೆಗಳ ಬಗ್ಗೆ ಭಾರತದ ಮಾಧ್ಯಮಗಳಿಂದ ಸುಳ್ಳು ಸುದ್ದಿ ಹರಡಿಸುವ ಕ್ಯಾಂಪೇನ್ ನಡೀತಾ ಇದೆ. ಸೊ ಅವುಗಳಿಗೆ ಕೌಂಟರ್ ಕೊಡಬೇಕು, ಸತ್ಯ ಹೇಳೋ ಕೆಲಸ ನೀವು ಮಾಡಿ ಭಾರತದ ವಿರುದ್ಧ ಅಂತ ಬಾಂಗ್ಲಾ ಪತ್ರಕರ್ತರನ್ನ ಕರೆ ಕೊಟ್ಟಿದ್ದಾರೆ. ಯೂನುಸ್ ಅವರ ಪ್ರೆಸ್ ಸೆಕ್ರೆಟರಿ ಶಾಫಿಕುಲ್ ಆಲಂ ಕೂಡ ಬಾಂಗ್ಲಾದಲ್ಲಿನ ಬೆಳವಣಿಗೆಗಳ ಬಗ್ಗೆ ನಾವು ನಮ್ಮ ರೀತಿಯಲ್ಲಿ ಹೇಳಬೇಕು, ಇಲ್ಲದೆ ಹೋದರೆ ಭಾರತದ ಮಾಧ್ಯಮಗಳು ಅವರಿಗೆ ಬೇಕಾದ ಹಾಗೆ ಹೇಳ್ತಾರೆ ಅಂತ ಹೇಳಿದ್ದಾರೆ. ಅಂದಹಾಗೆ ಢಾಕಾದಲ್ಲಿ ಬಾಂಗ್ಲಾದ ಆಂತರಿಕ ವಿಚಾರದಲ್ಲಿ ಭಾರತ ಹಸ್ತಕ್ಷೇಪ ಮಾಡ್ತಾ ಇದೆ ಅಂತ ಸ್ಟೂಡೆಂಟ್ಸ್ ರೈಟ್ಸ್ ಕೌನ್ಸಿಲ್ ಅನ್ನೋ ಒಂದು ಸಂಘಟನೆ ಪ್ರತಿಭಟನೆ ಮಾಡ್ತಾ ಇತ್ತು. ಆ ಟೈಮ್ನಲ್ಲಿ ಆಲಂ ಈ ರೀತಿ ಹೇಳಿದ್ದಾರೆ. ಜೊತೆಗೆ ಆ ಸ್ಟೂಡೆಂಟ್ ಕೌನ್ಸಿಲ್ನ ಅಧ್ಯಕ್ಷ ಬಿನ್ ಯಾಮಿನ್ ಮೊಲ್ಲಾ ಕೂಡ ಬಾಂಗ್ಲಾ ಗಡಿಯಲ್ಲಿ ಭಾರತ ಪ್ರತಿ ವಾರ ಜನರನ್ನ ಹತ್ಯೆ ಮಾಡ್ತಿದೆ, ಭಾರತದಲ್ಲಿ ಪ್ರತಿದಿನ ಅಲ್ಪಸಂಖ್ಯಾತರು ಕಿರುಕುಳಕ್ಕೆ ಒಳಗಾಗ್ತಾ ಇದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇದರ ನಡುವೆ ಬಾಂಗ್ಲಾದಲ್ಲಿ ಹಿಂದೂ ದೇಗುಲಗಳ ಮೇಲಿನ ದಾಳಿ ಕಂಟಿನ್ಯೂ ಆಗಿದೆ. ಚಿತಗಾಂಗ್ನಲ್ಲಿ ಶಾಂತನೇಶ್ವರಿ ಮತ್ರಿ, ಶನಿ ಹಾಗೂ ಕಾಳಬೈರಿ ಅನ್ನೋ ಮೂರು ದೇಗುಲಗಳ ಮೇಲೆ ದುಷ್ಕರ್ಮಿಗಳು ದಾಳಿ ಮಾಡಿದ್ದಾರೆ.
ದೇಗುಲಗಳ ಮೇಲೆ ಇಟ್ಟಿಗೆ ಹಾಗೂ ದೊಣ್ಣೆಗಳನ್ನು ಎಸೆದಿದ್ದಾರೆ. ಈ ದೇಗುಲಗಳಿಗೆ ಹಾನಿಯಾಗಿದೆ ಅಂತ ಅಲ್ಲಿನ ಹಿಂದೂಗಳು ಆರೋಪ ಮಾಡಿದ್ದಾರೆ. ಅತ್ತ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲಿನ ದಬ್ಬಾಳಿಕೆ ವಿರೋಧಿಸಿ ಕಲ್ಕತ್ತಾದ ಜೈನ್ ರಾಯ್ ಆಸ್ಪತ್ರೆ ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. ಇನ್ನು ಮುಂದೆ ನಮ್ಮ ಆಸ್ಪತ್ರೆಯಲ್ಲಿ ಬಾಂಗ್ಲಾ ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡೋದಿಲ್ಲ ಅಂತ ಹೇಳಿದೆ. ಬಾಂಗ್ಲಾ ಭಾರತದ ತ್ರಿವರ್ಣ ಧ್ವಜಕ್ಕೆ ಅಗೌರವ ತೋರಿದೆ. ಹಿಂದೂ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳು ಆಗ್ತಾ ಇವೆ, ಹೀಗಾಗಿ ಈ ನಿರ್ಧಾರ ತಗೊಂಡಿದ್ದೀವಿ ಅಂತ ಆಸ್ಪತ್ರೆ ಅಧಿಕಾರಿಗಳು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಬಾಂಗ್ಲಾದವರು ಸ್ವಲ್ಪ ಜಾಸ್ತಿನೇ ಮಾತಾಡ್ಬಿಟ್ಟಿದ್ದಾರೆ. ನಮ್ಮಲ್ಲೇನು ಇಶ್ಯೂಸ್ ಆಗಲ್ಲ ಅಂತಿಲ್ಲ, ಇಲ್ಲೂ ಕೂಡ ಸಣ್ಣ ಪುಟ್ಟ ಇಶ್ಯೂ ಆಗುತ್ತೆ. ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಐಸೋಲೇಟೆಡ್ ಇನ್ಸಿಡೆಂಟ್ಸ್ ಅಲ್ಲೊಂದು ಇಲ್ಲೊಂದು ಹುಡುಕಿ ತೆಗೆದ್ರೆ ಒಂದೊಂದು ಅನ್ನೋ ಥರದಲ್ಲಿ ಇನ್ಸಿಡೆಂಟ್ಸ್ ನಮ್ಮಲ್ಲೂ ಕೂಡ ಆಗತ್ತೆ. ಅಲ್ಪಸಂಖ್ಯಾತರ ಮೇಲಿನ ಬಹುಸಂಖ್ಯಾತರ ದಾಳಿ, ಬಹುಸಂಖ್ಯಾತರ ಮೇಲೆ ಅಲ್ಪಸಂಖ್ಯಾತರ ದಾಳಿ, ಈ ಥರದ್ದು ಐಸೋಲೇಟೆಡ್ ಇನ್ಸಿಡೆಂಟ್ಸ್ ಅಲ್ಲಿ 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 ಒಂದೊಂದು ಎಲ್ಲ ಕಡೆ ಆಗುತ್ತೆ, ನಮ್ಮಲ್ಲೂ ಕೂಡ ಆಗುತ್ತೆ. ಜಗತ್ತಿನಾದ್ಯಂತ ನಾಗರಿಕ ಸಮಾಜದಲ್ಲಿ ಈ ಥರ ಅನಾಗರಿಕ ಘಟನೆಗಳು ಒಂದೊಂದು ಆಗ್ತವೆ. ಆದರೆ ಐಸೋಲೇಟೆಡ್ ಇನ್ಸಿಡೆಂಟ್ಸ್ ಅಲ್ಲಲ್ಲಿ ಒಂದೊಂದು ಆಗೋ ಘಟನೆಗಳು ಬೇರೆ, ಮಾಸ್ ಸ್ಕೇಲ್ನಲ್ಲಿ, ಇಂಡಸ್ಟ್ರಿಯಲ್ ಸ್ಕೇಲ್ನಲ್ಲಿ ದೇಶವ್ಯಾಪಿ ಅಟ್ ಎ ಟೈಮ್ ದಾಳಿ ಆಗೋದು ಬೇರೆ. ಒಂದು ಇಡೀ ಸಮುದಾಯವನ್ನು ಅರ್ಧಕ್ಕರ್ಧ ಪಾಪ್ಯುಲೇಷನನ್ನು ಅಳಿಸಿ ಹಾಕೋದು ಬೇರೆ. ಬಾಂಗ್ಲಾ ಹಿಂದೂಗಳ ಪರಿಸ್ಥಿತಿ ಬಗ್ಗೆ ನಾವು ನಿನ್ನೆ ಡೀಟೇಲ್ ಆಗಿ ರಿಪೋರ್ಟ್ ಮಾಡಿದ್ದೀವಿ. Suttu Jagattu ಎಂಡ್ನಲ್ಲಿ ಅದರ ಲಿಂಕನ್ನು ಸ್ಕ್ರೀನ್ ಮೇಲೆ ತರ್ತೀವಿ, ಟ್ಯಾಪ್ ಮಾಡೋ ಮೂಲಕ ನೀವು ನೋಡ್ಬೋದು ಎಂತಹ ಪರಿಸ್ಥಿತಿ ಅಲ್ಲಿದೆ ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ಬಾಂಗ್ಲಾ ಬಾಯಿ ಮುಚ್ಕೊಂಡಿರೋದು ಒಳ್ಳೆಯದು. ಭಾರತದ ವಿಚಾರಕ್ಕೆ ಬರೋಕ್ಕಿಂತ ಮುಂಚೆ ಅಲ್ಲಿರೋ ಆಂತರಿಕ ಸಮಸ್ಯೆಗಳನ್ನು ಫಸ್ಟ್ ಸಾರ್ಟ್ ಔಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಕಂಪ್ಯಾರಿಸನ್ ಇಲ್ಲ. ಬಾಂಗ್ಲಾ ಹೇಳ್ತಿರೋ ವಿಚಾರಗಳಿಗೂ ಭಾರತದ ಬಗ್ಗೆ, ಭಾರತ ಬಾಂಗ್ಲಾದಲ್ಲಿ ಆಗ್ತಿರೋ ವಿಚಾರಗಳ ಬಗ್ಗೆ ಏನು ಹೇಳ್ತಾ ಇದೆ, ಎರಡಕ್ಕೂ ಕಂಪ್ಯಾರಿಸನ್ ಇಲ್ಲ, ಮ್ಯಾಚ್ ಇಲ್ಲ. ಅದನ್ನು ಅರ್ಥ ಮಾಡ್ಕೋಬೇಕು ಇಲ್ಲಿ. ಇನ್ನೊಂದು ಕಡೆ Syria ದಲ್ಲಿ ಬಂಡುಕೋರರ ಅಟ್ಟಹಾಸ ಕೈಮೀರ್ತಾ ಇದೆ. ಅಲ್ಲಿನ ಅಲೆಪ್ಪೋ ನಗರದ ಮೇಲೆ ದೊಡ್ಡ ದಾಳಿ ಮಾಡಿ ಇನ್ನೂರೈವತ್ತು ಜನರ ಪ್ರಾಣ ಕಸಿದುಕೊಂಡ ನಂತರ ಆ ನಗರದ ಅರ್ಧದಷ್ಟನ್ನು ಈಗ ಕಂಟ್ರೋಲ್ಗೆ ತಗೊಂಡಿದ್ದಾರೆ. ಒಟ್ಟು ಎಪ್ಪತ್ತು ಲೊಕೇಶನ್ಗಳನ್ನು ವಶಕ್ಕೆ ಪಡೆದಿದ್ದಾರೆ ಅಂತ ಬ್ರಿಟನ್ ಮೂಲದ Syrian Observatory for Human Rights S O H R ಮಾಹಿತಿ ನೀಡಿದೆ. ಎರಡು ಸಾವಿರದ ಹದಿನಾರರಲ್ಲಿ ಬಂಡುಕೋರರಿಂದ ಈ ಅಲೆಪ್ಪೋ ನಗರದ ಕಂಟ್ರೋಲನ್ನು Syria ಸರ್ಕಾರ ಪಡೆದ ನಂತರ ಇದೇ ಮೊದಲ ಬಾರಿಗೆ ಅಲೆಪ್ಪೋ ಮತ್ತೆ ಬಂಡುಕೋರರ ಕೈಗೆ ಹೋಗಿದೆ. ಪರಿಣಾಮ ಅಲ್ಲಿನ ನಿವಾಸಿಗಳು ಓಡ್ ಹೋಗ್ತಿದ್ದಾರೆ. ಹತ್ತಿರದ ಬೇರೆ ಬೇರೆ ಸಿಟಿಗೆ, ಪಟ್ಟಣಗಳಿಗೆ ಹೋಗಿ ಆಶ್ರಯ ಪಡಿಸಿದ್ದಾರೆ. ಈ ಬಂಡುಕೋರರು ಅಲೆಪ್ಪೋ ಮತ್ತು ದಮಾಸ್ಕಸ್ಗೆ ಲಿಂಕ್ ಮಾಡೋ ಪ್ರಮುಖ ಹೈವೇಯನ್ನು ಕೂಡ ಬ್ಲಾಕ್ ಮಾಡ್ಕೊಂಡಿದ್ದಾರೆ, ಕಂಟ್ರೋಲಿಗೆ ತಗೊಂಡಿದ್ದಾರೆ. ಹಾಗಾಗಿ Syria ಸರ್ಕಾರ ಆ ಹೈವೇಯಿಂದ ವಾಹನಗಳನ್ನು ಡೈವರ್ಟ್ ಮಾಡಿದೆ. ಈ ಬಗ್ಗೆ ಬಂಡುಕೋರರ ಕಮಾಂಡರ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡಿದ್ದು, ಅಲೆಪ್ಪೋ ನಿವಾಸಿಗಳಿಗೆ ಇನ್ನು ಮುಂದೆ ನಮ್ಮೊಂದಿಗೆ ಸಹಕರಿಸಿ, ನಾವು ಕಂಟ್ರೋಲಿಗೆ ತಗೊಂಡಿದ್ದೀವಿ ಅಂತ ಅನೌನ್ಸ್ ಮಾಡಿಕೊಂಡಿದ್ದಾರೆ. ಅಲ್ಲದೆ ಡ್ರೋನ್ ಹಾಗೂ ಹೊಸ ಶಸ್ತ್ರಾಸ್ತ್ರಗಳನ್ನು ಬಳಸ್ತಿರೋ ಬಗ್ಗೆ ಕೂಡ ಬಂಡುಕೋರರು ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದಾರೆ. ಆದರೆ ಇವುಗಳನ್ನು ಅದು ಯಾವ ಮಟ್ಟಿಗೆ ಬಳಸ್ತಾ ಇದ್ದಾರೆ, ಯಾವ ಸ್ಕೇಲ್ನಲ್ಲಿ ಈ ಶಸ್ತ್ರಾಸ್ತ್ರಗಳ ಬಳಕೆ ಆಗ್ತಿದೆ ಅನ್ನೋದ್ರ ಬಗ್ಗೆ, ಹೇಗೆ ಬಳಕೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಅಂದಹಾಗೆ ಈ ಅಲೆಪ್ಪೋ Syria ದ ದಮಾಸ್ಕಸ್ನ ಉತ್ತರಕ್ಕೆ ಸುಮಾರು ಮುನ್ನೂರೈವತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಹಿಂದೆ ಇಲ್ಲಿ ಸುಮಾರು ಇಪ್ಪತ್ತ್ಮೂರು ಲಕ್ಷ ಜನ ವಾಸ ಮಾಡ್ತಿದ್ರು. ನಂತರ ಎರಡು ಸಾವಿರದ ಹನ್ನೊಂದರಲ್ಲಿ Syria ದಲ್ಲಿ ನಡೆದ ನಾಗರಿಕ ಯುದ್ಧದ ವೇಳೆ ಈ ನಗರ ಯುದ್ಧ ಭೂಮಿಯಾಗಿ ಬದಲಾಯಿತು. ಎರಡು ಸಾವಿರದ ಹನ್ನೆರಡರಲ್ಲಿ ಬಂಡುಕೋರರು ಅಲೆಪ್ಪೋ ನಗರದ ಪೂರ್ವಾರ್ಧ ಭಾಗವನ್ನು ವಶಕ್ಕೆ ಪಡ್ಕೊಂಡಿದ್ರು. ನಂತರ ಎರಡು ಸಾವಿರದ ಹದಿನಾರರಲ್ಲಿ Russia ಸಹಾಯದಿಂದ Syria ಸರ್ಕಾರ ಇದನ್ನು ವಾಪಸ್ ಪಡೆಯಿತು. ಈಗ ಮತ್ತೆ ಈ ಜಾಗ ಬಂಡುಕೋರರ ಕಪಿಮುಷ್ಟಿಗೆ ಸಿಕ್ಕದಂತಾಗಿದೆ. ಏನು ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಬಂಡುಕೋರರು ಅಲೆಪ್ಪೋ ಯೂನಿವರ್ಸಿಟಿಗಳ ಮೇಲೆ ಸ್ಫೋಟಕಗಳನ್ನು ಸುರಿದಿದ್ದಾರೆ. ಯೂನಿವರ್ಸಿಟಿಗಳ ಮೇಲೆ ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ ಇವರಿಗೆ. ಈ ದಾಳಿ ಪರಿಣಾಮ ವಿದ್ಯಾರ್ಥಿಗಳು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅಲೆಪ್ಪೋನ ಆಗ್ನೇಯ ಭಾಗದಲ್ಲಿರೋ ಮಿಲಿಟರಿ ಏರ್ಬೇಸ್ ಮೇಲೂ ಕೂಡ ಡ್ರೋನ್ ಮೂಲಕ ದಾಳಿ ಮಾಡಿ ಹೆಲಿಕಾಪ್ಟರನ್ನು ಧ್ವಂಸ ಮಾಡಲಾಗಿದೆ. ಹಾಗೂ Syria ಸರ್ಕಾರಕ್ಕೆ ಸಂಬಂಧಪಟ್ಟ ಆಯುಧ ಮತ್ತು ಸೇನಾ ವಾಹನಗಳನ್ನು ಸೀಸ್ ಮಾಡಿದ್ದಾರೆ. ಹಾಗಾಗಿ ಅಲೆಪ್ಪೋ ಏರ್ಪೋರ್ಟ್ ಮುಚ್ಚಿ ಎಲ್ಲ ಫ್ಲೈಟ್ಗಳನ್ನು ಕ್ಯಾನ್ಸಲ್ ಮಾಡಲಾಗಿದೆ ಅಂತ Syria ಸೇನಾ ಮೂಲಗಳು ಮಾಹಿತಿಯನ್ನು ಕೊಟ್ಟಿವೆ. ಈ ದಾಳಿಗೆ Russia ದ ಮಾಧ್ಯಮ ವಕ್ತಾರ ಡಿಮಿಟ್ರಿ ಪೆಸ್ಕೋವ್ ರಿಯಾಕ್ಟ್ ಮಾಡಿದ್ದಾರೆ. ದಾಳಿಯಿಂದ Syria ದ ಸಾರ್ವಭೌಮತ್ವದ ಉಲ್ಲಂಘನೆಯಾಗಿದೆ ಅಂತ ಹೇಳಿದ್ದಾರೆ. ಏನೋ Gaza ದಲ್ಲಿ Israel ನಡೆಸ್ತಿರೋ ದಾಳಿ ತೀವ್ರವಾಗ್ತಾ ಇದ್ದು, ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ Israel ದಾಳಿಗೆ ಕನಿಷ್ಠ ನೂರು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಬಿಟ್ ಗಾಹಿಯಾದಲ್ಲಿ Israel ನಡೆಸಿದ ಏರ್ ಸ್ಟ್ರೈಕ್ನಲ್ಲಿ ಬರೋಬ್ಬರಿ ಎಪ್ಪತ್ತೈದು ಮಂದಿ ಮೃತಪಟ್ಟಿದ್ದಾರೆ. ಹೀಗಂತ ಪ್ಯಾಲೆಸ್ತೇನ್ ಆಡಳಿತ ಹೇಳಿದೆ. ಇನ್ನೊಂದು ಕಡೆ ಸೆಂಟ್ರಲ್ Gaza ದ ದೇರ್ ಅಲ್ ಬಲಾನಲ್ಲಿ ಬೇಕರಿಯಿಂದ ಬ್ರೆಡ್ ತಗೊಳ್ಳೋಕೆ ನೂರಾರು ಜನ ಜಮಾಯಿಸಿರೋ ಫೋಟೋಸ್ ವೈರಲ್ ಆಗಿದೆ. ಇದು Gaza ದಲ್ಲಿ ಜನ ಆಹಾರಕ್ಕಾಗಿ ಯಾವ ರೀತಿ ಹಾತೊರಿತಿದ್ದಾರೆ ಅನ್ನೋದನ್ನು ತೋರಿಸ್ತಾ ಇದೆ ಅಂತ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ಈ ನಡುವೆ Lebanon ನ ಹಿಜ್ಬುಲ್ಲಾ ದೊಡ್ಡ ಹೇಳಿಕೆಯನ್ನು ಕೊಟ್ಟಿದೆ. ಕದನ ವಿರಾಮ ಜಾರಿಗೊಳಿಸುವ ಸಂಬಂಧ Lebanon ಸೇನೆಯೊಂದಿಗೆ ಕೋಆರ್ಡಿನೇಟ್ ಮಾಡ್ತಾ ಇದ್ದೀವಿ ಅಂತ ಹಿಜ್ಬುಲ್ಲಾ ಮುಖ್ಯಸ್ಥ ಕಾಸಿಮ್ ಹೇಳಿದ್ದಾರೆ. ಜೊತೆಗೆ Lebanon ರಕ್ಷಣಾ ಸಾಮರ್ಥ್ಯವನ್ನು ಹೆಚ್ಚಿಸುವ ಸಂಬಂಧ Lebanon ಸೇನೆ ಜೊತೆಗೆ ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲೂ ಕೂಡ ಹಿಜ್ಬುಲ್ಲಾ ನಾವು ಕದನ ವಿರಾಮ ಒಪ್ಕೊಂಡಿದ್ದೀವಿ ಅಂತ ಅಧಿಕೃತವಾಗಿ ಹೇಳಿಲ್ಲ. ಮೊನ್ನೆಯಷ್ಟೇ ಅಮೆರಿಕ ಅಧ್ಯಕ್ಷರು ಕದನ ವಿರಾಮ ಆಗೋಯ್ತು ಅಂತ ಹೇಳಿದರು. ಆದರೆ ಗ್ರೌಂಡಲ್ಲಿ ಇಬ್ಬರು ಕೂಡ ಹೊಡೆದಾಡ್ತಾ ಇದ್ದಾರೆ. ಬೈಡನ್ನೇ ಖುಷಿ ಪಡಿಸೋಕೆ ಮೋಸ್ಟ್ಲಿ ಇಬ್ಬರು ಕೂಡ ಹಾಂ ಹಾಂ ಆಯಿತು ಆಯಿತು ಅಂತ ಹೇಳಿದ್ದಾರೆ ಅಂತ ಕಾಣುತ್ತೆ. ಕೇರೇ ಇಲ್ಲ, ಮತ್ತೆ ಹೊಡೆದಾಡ್ತಿದ್ದಾರೆ. ಅತ್ತ ದಕ್ಷಿಣ Lebanon ನ ಅರವತ್ತು ಹಳ್ಳಿಗಳಿಗೆ ಬರದಂತೆ Israel ಸೇನೆ ಅಲ್ಲಿನ ಜನರಿಗೆ ಎಚ್ಚರಿಕೆ ಕೊಟ್ಟಿದೆ. ಇದರಲ್ಲಿ ಶೆಬಾ, ಹೆಬೆರಿಯೆ, ಮಾರ್ಜಿಯೂನ್, ಅರ್ನೌನ್ ಸೇರಿ ಹಲವು ಹಳ್ಳಿಗಳಿವೆ. ಹೀಗಾಗಿ Israel ಈ ಭಾಗದಲ್ಲಿ ತನ್ನ ದಾಳಿಯನ್ನು ಮತ್ತಷ್ಟು ತೀವ್ರಗೊಳಿಸುವ ರೀತಿ ಕಾಣಿಸ್ತಾ ಇದೆ. ಇನ್ನು ಇತ್ತೀಚೆಗಷ್ಟೇ Iran ತನ್ನ ನ್ಯೂಕ್ಲಿಯರ್ ಪ್ರೋಗ್ರಾಮನ್ನು ಇನ್ನಷ್ಟು ವೇಗ ಮಾಡ್ತೀವಿ ಅಂತ ಹೇಳಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸೀಕ್ರೆಟ್ ಮಾಹಿತಿ ಹೊರಬಿದ್ದಿದೆ. ಬರೋಬ್ಬರಿ ಆರು ಸಾವಿರಕ್ಕೂ ಅಧಿಕ Uranium ಎನ್ರಿಚ್ ಮಾಡುವ ಅಡ್ವಾನ್ಸ್ಡ್ ಮಷಿನ್ ಸೆಂಟ್ರಿಫ್ಯೂಸ್ಗಳನ್ನು Iran ಅಳವಡಿಸಿಕೊಳ್ಳೋಕೆ ಪ್ಲಾನ್ ಹಾಕಿದೆ. ಈಗ ಆಲ್ರೆಡಿ ತನ್ನ ಬಳಿ ಇರೋ ಸೆಂಟ್ರಿಫ್ಯೂಜ್ಗಳನ್ನು ಆಕ್ಟಿವೇಟ್ ಮಾಡಿದೆ ಅಂತ ಅಮೆರಿಕನ್ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಇತ್ತೀಚೆಗೆ ವಿಶ್ವಸಂಸ್ಥೆಯ ನ್ಯೂಕ್ಲಿಯರ್ ವಾಚ್ ಡಾಗ್ ಕಣ್ಗಾವಲು ಸಂಸ್ಥೆ Iran ಗೆ ಭೇಟಿ ಕೊಟ್ಟಿತ್ತು. ಅದರ ಬೆನ್ನಲ್ಲೇ Iran ನಮಗೆ ಸಹಕರಿಸ್ತಾ ಇಲ್ಲ, ನಾನ್ ಪ್ರಾಲಿಫರೇಷನ್ ಒಪ್ಪಂದ ಎನ್ ಪಿ ಟಿಯನ್ನು ಉಲ್ಲಂಘಿಸ್ತಾ ಇದೆ ಅಂತ ಹೇಳಿ ನ್ಯೂಕ್ಲಿಯರ್ ವಾಚ್ ಡಾಗ್ನ ಬೋರ್ಡ್ ಆಫ್ ಗವರ್ನರ್ಸ್ Iran ವಿರುದ್ಧ ರೆಸೊಲ್ಯೂಷನ್ ಪಾಸ್ ಮಾಡಿದರು. ಇದಕ್ಕೆ ಪ್ರತಿಯಾಗಿ Iran ನ್ಯೂಕ್ಲಿಯರ್ ಪ್ರೋಗ್ರಾಮನ್ನು ಇನ್ನಷ್ಟು ಫಾಸ್ಟ್ ಮಾಡ್ತೀವಿ ಅಂತ ಹೇಳಿತ್ತು. ಈಗ ಅದನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ ಅಂತ ರಿಪೋರ್ಟ್ ಆಗಿದೆ. ಅಂದಹಾಗೆ ಇರಾನ್ನಲ್ಲಿ ಆಲ್ರೆಡಿ ಹತ್ತು ಸಾವಿರ ಸೆಂಟ್ರಿಫ್ಯೂಜ್ಗಳು ಕೆಲಸ ಮಾಡ್ತಿವೆ. ಕಳವಳಕಾರಿ ವಿಚಾರ ಅಂದರೆ Iran ಈಗ already sixty percent uranium enrich ಮಾಡಿದ್ದಾಗಿ ತಾನೇ ಹೇಳಿಕೊಂಡಿದೆ. ಆದರೆ ಅದನ್ನು ನಾಗರಿಕರ ಬಳಕೆಗಾಗಿ, ಅಂದರೆ ವಿದ್ಯುತ್ ಉತ್ಪಾದಿಸೋಕೆ, ಮೆಡಿಕಲ್ ಉದ್ದೇಶಗಳಿಗಾಗಿ ಹಾಗೂ ಸೈಂಟಿಫಿಕ್ ರಿಸರ್ಚ್ಗಳಿಗಾಗಿ, ಅಣ್ವಸ್ತ್ರ ತಯಾರಿಕೆಗೆ ಅಲ್ಲ ಅಂತ Iran ಹೇಳ್ತಾ ಇದೆ. ಆದರೆ ಅಮೆರಿಕ ಮತ್ತು ಅದರ ಪಾಶ್ಚಿಮಾತ್ಯ ಮಿತ್ರರು ಇದನ್ನು ನಂಬ್ತಾ ಇಲ್ಲ. ನಾಗರಿಕರ ಬಳಕೆಗೆ Uranium ನ ಅರವತ್ತು ಪರ್ಸೆಂಟ್ ಎನ್ರಿಚ್ ಮಾಡೋ ಅಗತ್ಯ ಇಲ್ಲ, ಅರವತ್ತು ಪರ್ಸೆಂಟ್ಗೂ ಮೀರಿ ಎನ್ರಿಚ್ ಮಾಡ್ತಾ ಇದೆ ಅಂದರೆ ಅದು ಅಣ್ವಸ್ತ್ರಗಳನ್ನು ಹೊಂದೋಕೆ ಅಂತ ಅರ್ಥ ಅಂತ ಆರೋಪ ಮಾಡಿದರು. ಈಗ ಆ ಅರವತ್ತು ಪರ್ಸೆಂಟ್ ಮೀರಿ ಇನ್ನೂ ಹತ್ರ ಹೋಗೋಕೆ, ಇನ್ನಷ್ಟು ಪ್ಯೂರ್ ಮಾಡೋಕೆ ಆ Iran ಹೆಜ್ಜೆ ಇಡ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ Russia ಮತ್ತು Ukraine ನಡುವಿನ ಉದ್ವಿಗ್ನತೆ ಹೆಚ್ಚಾಗ್ತಿರೋ ನಡುವೆ Ukraine ಅಧ್ಯಕ್ಷ Volodymyr Zelensky ಯುದ್ಧ ನಿಲ್ಲಿಸುವ ಸಂಬಂಧ ಮತ್ತೊಂದು ಇಂಟ್ರೆಸ್ಟಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ Ukraine ಕಂಟ್ರೋಲ್ನಲ್ಲಿರೋ ಪ್ರದೇಶಗಳನ್ನು ನ್ಯಾಟೋಗೆ ಸೇರಿಸಿದ್ರೆ ಯುದ್ಧ ನಿಲ್ಲಿಸೋಕೆ ಸಾಧ್ಯವಿದೆ. ನಂತರ ಮಾತುಕತೆ ಮೂಲಕ Russia ಆಕ್ರಮಿಸಿಕೊಂಡಿರೋ Ukraine ಪ್ರದೇಶಗಳನ್ನು ವಾಪಸ್ ತಗೊಂಡ್ರೆ ಆಯಿತು ಅಂತ ಹೇಳಿದ್ದಾರೆ. ಟಿವಿ ಇಂಟರ್ವ್ಯೂ ಒಂದರಲ್ಲಿ ನ್ಯಾಟೋ ಮೆಂಬರ್ಶಿಪ್ಗಾಗಿ Russia ಆಕ್ರಮಿಸಿಕೊಂಡಿರೋ, ಅಂದರೆ ಇದುವರೆಗೆ Ukraine ನಲ್ಲಿ ಯಾವುದೆಲ್ಲ ಪ್ರದೇಶಗಳನ್ನು Russia ಕಬಳಿಸಿಕೊಂಡಿದೆಯೋ ಆ ಪ್ರದೇಶಗಳನ್ನು ಬಿಟ್ಕೊಡೋಕೆ ತಯಾರಿದ್ದೀರಾ ಅಂತ ಪ್ರಶ್ನೆ ಮಾಡಿದಾಗ ಜೆಲೆನ್ಸ್ಕಿ ಈ ಹೇಳಿಕೆ ಕೊಟ್ಟಿದ್ದಾರೆ. ಇಂಟ್ರೆಸ್ಟಿಂಗ್ ಇದು. ಈ ಮೂಲಕ Russia ಆಕ್ರಮಿಸಿಕೊಂಡಿರೋ ಪ್ರದೇಶಗಳನ್ನು ಸದ್ಯಕ್ಕೆ ಬಿಟ್ಕೊಡೋಕೆ ಜೆಲೆನ್ಸ್ಕಿ ರೆಡಿ ಇದ್ದಂಗೆ ಕಾಣಿಸ್ತಾ ಇದೆ. ಈಗ Ukraine ಕಂಟ್ರೋಲ್ನಲ್ಲಿರೋ ಪ್ರದೇಶಗಳನ್ನು Ukraine ದು ಅಂತ ರೆಕಗ್ನೈಸ್ ಮಾಡಿ ನ್ಯಾಟೋಗೆ ಸೇರೋಕ್ಕೂ ಬಿಟ್ಕೊಡ್ಬೇಕು. ಉಳಿದ ಜಾಗಗಳನ್ನು, ಈ ಕ್ರೈಮಿಯಾ, ಖೆರ್ಸೋನ್, ಡೊನೆಟ್ಸ್, ಜಪೋರಿಜಿಯಾ, ಲುಹಾನ್ಸ್ಕ್ ಈ ಪ್ರದೇಶಗಳನ್ನು ಏನು Russia ಕಂಟ್ರೋಲ್ನಲ್ಲಿದೆ, ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ ಅನ್ನೋ ಲೆಕ್ಕದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಪುಟಿನ್ ಒಪ್ಪಿದ್ರೆ ಬಹುಶಃ ಯುದ್ಧ ನಿಲ್ಲಬಹುದು. ಪುಟಿನ್ ಇದಕ್ಕೂ ಒಪ್ಪಲ್ಲ, ಇದಿಷ್ಟು ನಂದು, ಕಬಳಿಸಿರೋದು ನಂದು, ಉಳಿದಿರೋದು ಕೂಡ ನಾವು ಹೇಳ್ದಂಗೆ ಕೇಳ್ಕೊಂಡು ತೆಪ್ಪಗಿರಬೇಕು, ನ್ಯಾಟೋಗೆ ಸೇರಕ್ಕೆ ಬಿಡಲ್ಲ ಅಂದರೆ ಇದು ಕಂಟಿನ್ಯೂ ಆಗೋ ಚಾನ್ಸಸ್ ಇರುತ್ತೆ. ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋ ವಿದೇಶಿ ವಿದ್ಯಾರ್ಥಿಗಳಿಗೆ ಅಲ್ಲಿನ ಯೂನಿವರ್ಸಿಟಿಗಳು ಆಘಾತಕಾರಿ ಸೂಚನೆ ಕೊಡ್ತಾ ಇವೆ. ಟ್ರಂಪ್ ಅಧಿಕಾರ ಸ್ವೀಕಾರ ಮಾಡೋಕ್ಕೂ ಮುನ್ನ ನಿಮ್ಮ ನಿಮ್ಮ ದೇಶಗಳಿಗೆ ವಾಪಸ್ ಹೋಗ್ಬಿಡಿ, ಟ್ರಂಪ್ ಪ್ರಯಾಣದ ಮೇಲೆ ನಿರ್ಬಂಧ ಹೇರೋ ಸಾಧ್ಯತೆಗಳು ಇವೆ ಅಂತ ಅಲ್ಲಿನ ಟಾಪ್ ಯೂನಿವರ್ಸಿಟಿಗಳು ಸ್ಟೂಡೆಂಟ್ಸಿಗೆ ಒತ್ತಾಯ ಮಾಡೋಕೆ ಶುರು ಮಾಡಿದಾವೆ ಅಂತೆಲ್ಲ ವರದಿ ಆಗ್ತಾ ಇದೆ. ಮೆಸಚೂಸೆಟ್ಸ್ ಮತ್ತು ಆಮೆಸ್ಟ್ ಯೂನಿವರ್ಸಿಟಿಗಳು ಜನವರಿ ಇಪ್ಪತ್ತರ ಒಳಗೆ ಅಮೆರಿಕದಿಂದ ಕಾಲ್ ಕೀಳಿ ಅಂತ ಅಲ್ಲಿ ಓದೋಕೆ ಹೋಗಿರೋ ವಿದೇಶಿ ವಿದ್ಯಾರ್ಥಿಗಳಿಗೆ ಮತ್ತು ಸಿಬ್ಬಂದಿಗೆ ಸಲಹೆ ಕೊಟ್ಟಿದ್ದಾರೆ ಅಂತ ರಿಪೋರ್ಟ್ ಆಗ್ತಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಟ್ರಂಪ್ ಅಮೆರಿಕ ಅಧ್ಯಕ್ಷರಾಗಿದ್ದಾಗ ಅಮೆರಿಕಗೆ ಕೆಲವೊಂದಷ್ಟು ಮುಸ್ಲಿಂ ರಾಷ್ಟ್ರಗಳಿಂದ ಪ್ರಯಾಣ ಮಾಡೋದನ್ನು ಬ್ಯಾನ್ ಮಾಡಲಾಗಿತ್ತು.
ಸೊ ಟ್ರಂಪ್ ಈಗಲೂ ಅಧ್ಯಕ್ಷರಾದ ಮೊದಲ ದಿನವೇ ಅಮೆರಿಕಕ್ಕೆ ಬಂದಿರೋ ವಲಸಿಗರು ಮತ್ತು ಅವ್ರಿಗೆ ಸಂಬಂಧಪಟ್ಟ ಪಾಲಿಸಿಗಳಲ್ಲಿ ಹಾಗೂ ಆರ್ಥಿಕ ಪಾಲಿಸಿಗಳಲ್ಲಿ ಬದಲಾವಣೆ ತರ್ತೀನಿ ಅಂತ ಹೇಳ್ತಾ ಬರ್ತಿದ್ದಾರೆ. ಹಾಗಾಗಿ ಅಂಥ ಪರಿಸ್ಥಿತಿ ಮತ್ತೆ ಮರುಕಳಿಸುವ ಮೊದಲೇ ವಿದೇಶಿ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳು ಹೋಗ್ಬಿಡಿ ಅಂತ ವಿದ್ಯಾರ್ಥಿಗಳಿಗೆ ರಿಕ್ವೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿ. ಈ ರೀತಿ ಸೂಚನೆ ಪಡೆದವರಲ್ಲಿ ಭಾರತೀಯ ಮೂಲದ ವಿದ್ಯಾರ್ಥಿಗಳು ಇದ್ದಾರೆ ಅಂತಲೂ ಹೇಳಲಾಗ್ತಿದೆ. ಅಂದಹಾಗೆ ಓಪನ್ ಡೋರ್ ಸಂಸ್ಥೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟ ರಿಪೋರ್ಟ್ ಪ್ರಕಾರ ಅಮೆರಿಕದಲ್ಲಿ ಮೂರು ಪಾಯಿಂಟ್ ಮೂರು ಒಂದು ಲಕ್ಷ ಭಾರತೀಯ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಟ್ಟು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಭಾರತೀಯ ವಿದ್ಯಾರ್ಥಿಗಳಿಗೆ ಅಮೆರಿಕ ಸ್ಟಡಿ ವೀಸಾ ಕೊಟ್ಟಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇನ್ನಷ್ಟು ಏರಿಕೆಯಾಗಿ ಒಂದು ಲಕ್ಷ ನಲವತ್ತು ಸಾವಿರಕ್ಕೆ ಹೋಗಿತ್ತು. ಈ ರೀತಿ ರಿಪೋರ್ಟ್ಸ್ ಬರ್ತಾ ಇದೆ. ಆದರೆ ಹೈಲಿ ಅನ್ಲೈಕ್ಲಿ ಭಾರತೀಯ ವಿದ್ಯಾರ್ಥಿಗಳು ಲೀಗಲ್ ಆಗಿ ಅಲ್ಲಿಗೆ ಹೋಗಿ ಫೀಸ್ ಕಟ್ಟಿ ಅಥವಾ ಸ್ಕಾಲರ್ಶಿಪ್ ಮೇಲೆ ಹೋಗಿ ಲೀಗಲ್ ಆಗಿ ಹೋಗಿ ಓದ್ತಿರೋರಿಗೆ, ಅದು ಕೂಡ ಭಾರತೀಯ ವಿದ್ಯಾರ್ಥಿಗಳ ಸುದ್ದಿಗೆ ಟ್ರಂಪ್ ಬರೋದು ಹೈಲಿ ಅನ್ಲೈಕ್ಲಿ. ಬಟ್ ಮೂಲಗಳ ಮಾಹಿತಿ ಅಂತ ಈ ರೀತಿ ರಿಪೋರ್ಟ್ ಮಾಡ್ತಿದ್ದಾರೆ. ನೋಡ್ಬೇಕೇನಾಗುತ್ತೆ ಅಂತ. ಇನ್ನು ಪಾಕ್ನಲ್ಲಿ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಬಿಡುಗಡೆಗೆ ಒತ್ತಾಯಿಸಿ ಅವರ ಬೆಂಬಲಿಗರು ಇಸ್ಲಾಮಾಬಾದ್ನಲ್ಲಿ ಭಾರಿ ಪ್ರತಿಭಟನೆ ಮಾಡ್ತಾ ಇದ್ರು. ಇದೀಗ ಈ ಪ್ರತಿಭಟನೆಗೆ ಕಾರಣ ಆದವರನ್ನ ಪತ್ತೆ ಹಚ್ಚೋಕೆ ಪಾಕ್ ಸರ್ಕಾರ ಟಾಸ್ಕ್ ಫೋರ್ಸ್ ರಚನೆ ಮಾಡಿರುವುದಾಗಿ ಹೇಳಿದೆ. ಇದಕ್ಕೆ ಸಚಿವ ಮೊಹಸಿನ್ ನಖ್ವಿ ಅವರನ್ನ ಮುಖ್ಯಸ್ಥರನ್ನಾಗಿ ನೇಮಿಸಲಾಗಿದೆ. ಜೊತೆಗೆ ಈ ಪ್ರತಿಭಟನೆ ವೇಳೆ ಹಿಂಸಾಚಾರಕ್ಕೆ ಕಾರಣರಾದವರ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಭವಿಷ್ಯದಲ್ಲಿ ಇಂಥ ಘಟನೆಗಳು ಸಂಭವಿಸದಂತೆ ತಡೆಯೋಕೆ ಫೆಡರಲ್ ಆಂಟಿ ರೈಟ್ಸ್ ಫೋರ್ಸ್ ಅನ್ನು ಕೂಡ ಸ್ಥಾಪಿಸುವುದಾಗಿ ಪಾಕ್ ಪ್ರಧಾನಿ ಮಾತನಾಡಿದ್ದಾರೆ. ಏನೋ ಕೆನಡಾದ ಸರಕುಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಸುಂಕ ಹಾಕೋದಾಗಿ ಅಮೆರಿಕ ಚುನಾಯಿತ ಅಧ್ಯಕ್ಷ Donald Trump ಹೇಳಿದರು. ಅದರ ಬೆನ್ನಲ್ಲೇ ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರುಡೋ ಈಗ ಟ್ರಂಪ್ರ ಫ್ಲೋರಿಡಾ ರೆಸಾರ್ಟ್ಗೆ ಭೇಟಿ ನೀಡಿ ಟ್ರಂಪ್ ಜೊತೆಗೆ ಮಾತನಾಡಿದ್ದಾರೆ. ಹೀಗಂತ ಕೆನಡಾದ ಗ್ಲೋಬ್ ಆ್ಯಂಡ್ ಮೇಲ್ ಪತ್ರಿಕೆ ರಿಪೋರ್ಟ್ ಮಾಡಿದೆ. ಕೆನಡಾ ವಿಶ್ವದ ನಾಲ್ಕನೇ ಅತಿದೊಡ್ಡ ತೈಲ ಉತ್ಪಾದಕ ರಾಷ್ಟ್ರ ಮತ್ತು ಆರನೇ ಅತಿದೊಡ್ಡ ನೈಸರ್ಗಿಕ ಅನಿಲ ಉತ್ಪಾದಕ. ಸರಿಸುಮಾರು ನಾಲ್ಕು ಮಿಲಿಯನ್ ಬ್ಯಾರೆಲ್ನಷ್ಟು ಕಚ್ಚಾ ತೈಲವನ್ನು ಪ್ರತಿದಿನ ಕೆನಡಾ ಅಮೆರಿಕಾಗೆ ಸಪ್ಲೈ ಮಾಡ್ತಾ ಇದೆ. ಸೊ ಈಗ ಟ್ಯಾರಿಫ್ ಹಾಕಿದ್ರೆ ಇದರಿಂದ ಕೆನಡಾ ಸರ್ಕಾರಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ ಅಂತ ಜಸ್ಟಿನ್ ಟ್ರುಡೋ ನೇರವಾಗಿ ಟ್ರಂಪ್ ಹತ್ರ ಬಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಆದರೆ ಈ ಭೇಟಿ ಬಗ್ಗೆ ಈವರೆಗೆ ಅಮೆರಿಕ ಮತ್ತು ಕೆನಡಾ ಯಾವುದೇ ಅಫಿಷಿಯಲ್ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿಲ್ಲ. ಏನೋ ಅಧಿಕಾರದಿಂದ ಕೆಳಗಿಳಿತಾ ಇರೋ ಬೈಡೆನ್ ಚೀನಾ ವಿರುದ್ಧ ತೈವಾನ್ಗೆ ಸೇನಾ ನೆರವು ಕೊಡೋಕೆ ಮುಂದಾಗಿದ್ದಾರೆ. ಮುನ್ನೂರ ಎಂಬತ್ತೈದು ಮಿಲಿಯನ್ ಡಾಲರ್ ಶಸ್ತ್ರಾಸ್ತ್ರ ನೆರವಿಗೆ ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಇದರಲ್ಲಿ ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ನ ಸ್ಪೇರ್ ಪಾರ್ಟ್ಸ್ ಮತ್ತು ರೆಡಾರ್ಸ್ ಕೂಡ ಸೇರಿವೆ. ಇದೇ ವರ್ಷದಲ್ಲಿ ಚೀನಾ ಹಲವು ಬಾರಿ ತೈವಾನ್ ಗಡಿ ಸುತ್ತ ಮಿಲಿಟರಿ ಅಭ್ಯಾಸವನ್ನು ಮಾಡಿತ್ತು. ಚೀನಾ ತೈವಾನ್ ಸುತ್ತ ಯುದ್ಧ ನೌಕೆ ಕಳಿಸೋದು, ವಿಮಾನ ಹಾರಿಸೋದು ಮಾಡಿ ಹೆದರಿಸೋ ಪ್ರಯತ್ನವನ್ನು ಮಾಡ್ತಾ ಇತ್ತು ತೈವಾನ್ಗೆ. ಇನ್ನೇನು ಜಿನ್ಪಿಂಗ್ ಈ ತೈವಾನನ್ನು ಕಬಳಿಸೋಕೆ ಎಲ್ಲ ಲೆಕ್ಕಾಚಾರ ಹಾಕಿದ್ದಾರೆ ಅಂತಲೂ ಕೂಡ ಇತ್ತು. ಇಂಥ ಟೈಮ್ನಲ್ಲೇ ಜಾಸ್ತಿ ಮಿಲಿಟರಿ ನೆರವನ್ನು ಕೊಡೋಕೆ ಹೋಗೋಕ್ಕಿಂತ ಮುಂಚೆ ಈ Ukraine ಗೆ, ಈ ತೈವಾನ್ಗೆ ಕೊಡೋಷ್ಟು ಕೊಟ್ಟು ಹೋಗ್ಬಿಡೋಣ, ಟ್ರಂಪ್ ಆಮೇಲೆ ಕೊಡದೇ ಇದ್ರೆ ಕಷ್ಟ ಅನ್ನೋ ಲೆಕ್ಕಾಚಾರದಲ್ಲಿ ಅಮೆರಿಕ ವೇಗವಾಗಿ ಈ ಪ್ರೋಸೆಸ್ಗಳನ್ನು ಮಾಡ್ತಾ ಇದೆ ಲಾಸ್ಟ್ ಒಂದು ತಿಂಗಳಲ್ಲಿ. ಮತ್ತೊಂದು ಕಡೆ ನೈಜೀರಿಯಾದಲ್ಲಿ ದೋಣಿ ದುರಂತ ಉಂಟಾಗಿದೆ. ಅಲ್ಲಿನ ನೈಜರ್ ನದಿಯಲ್ಲಿ ದೋಣಿ ಮುಳುಗಿ ಇಪ್ಪತ್ತೇಳು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, ನೂರು ಜನ ಕಾಣೆಯಾಗಿದ್ದಾರೆ ಅಂತ ವರದಿಯಾಗಿದೆ. ದೋಣಿಯಲ್ಲಿ ಇನ್ನೂರು ಜನ ಪ್ರಯಾಣಿಸ್ತಿದ್ರು, ಓವರ್ಲೋಡ್ ಆಗಿ ಘಟನೆಯಾಗಿದೆ ಅಂತ ವರದಿಯಾಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.